ಇಳಕಲ್ ಮಹಾಸ್ವಾಮಿಗಳ ಬಗ್ಗೆ ಹೇಳ್ರಿ ಸ್ವಲ್ಪ ಮಾಹಿತಿ.
ಆತ್ಮೀಯ ಎಲ್ಲ ಭಕ್ತಾದಿಗಳಲ್ಲಿ ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ಶರಣು ಶರಣಾರ್ಥಿಗಳು. ಮಹಾತಪಸ್ವಿ ಪರಮದಾಸೋಹಿ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಮಹಾತಪಸ್ವಿಗಳಾದಂಥ ಮಹಾಂತ ಸ್ವಾಮೀಜಿಯಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಬಸವದಂಡ ನಾಯಕರಾದಂಥ ಮಹಾಂತ ಸ್ವಾಮೀಜಿಯವರಲ್ಲೂ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಈಗಿನ ನಡೆದಾಡುವ ದೇವರಂತೆ ಪ್ರಖ್ಯಾತರಾದ ಪರಮ ಪೂಜ್ಯ ಅಮ್ಮಾನಿಗಳ ಗುರು ಮಹಾಂತ ಸ್ವಾಮೀಜಿಯವರಲ್ಲಿ ಕೂಡ ಭಕ್ತಿಪೂರ್ವಕ ಶರಣ ಶರಣಾರ್ಥಿ ಅನ್ನುತ್ತಾ, ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಒಂದು ಜಾತ್ರಾ ಮಹೋತ್ಸವವು ಹಾಗೂ ಒಂದು ತಿಂಗಳ ಕಾಲ ಶರಣ ಸಂಸ್ಕೃತಿ ಮಹೋತ್ಸವ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಶುದ್ಧ ಪ್ರತಿಪದದಿಂದ ಹಿಡ್ಕೊಂಡು ಶ್ರಾವಣ ಕೊನೆಯ ವಾರವರೆಗೂ ಕೂಡ, ಭಾದ್ರಪದ ಕೊನೆಯವರೆಗೂ ಕೂಡ ಈ ಒಂದು ಶರಣ ಸಂಸ್ಕೃತಿ ಮಹೋತ್ಸವ ಕಾರ್ಯಕ್ರಮ ಅದ್ಧೂರಿಯಿಂದ ಜರುಗ್ತಾ ಇದೆ. ಪ್ರತಿ ದಿವಸ ಶ್ರೀಮಠದಲ್ಲಿ ಅನೇಕ ವಚನಕಾರರನ್ನು, ಸಂಗೀತಕಾರರನ್ನು, ಕಲಾವಿದರನ್ನು ಹಾಗೂ ಅನೇಕ ಹಿರಿಯ ವಿದ್ವಾಂಸರನ್ನು ಆ ಮಠಕ್ಕೆ ಕರೆಸಿ ಅಲ್ಲಿ ಒಂದು ವಿಶೇಷ ಪುರಾಣ ಪ್ರವಚನವನ್ನು ಕೂಡ ಈ ಒಂದು ಮಠದಲ್ಲಿ ಹಮ್ಮಿಕೊಳ್ಳಲಿದ್ದಾರೆ. ಈ ಒಂದು ಮಹಿಮೆಯ ಮಹತ್ವ ಹೇಳಬೇಕಂದ್ರೆ ಇದು ಒಂದು ಪುಣ್ಯ ಪವಿತ್ರ ಸ್ಥಳ. ಈ ಕರ್ತುಗದ್ದೆ ಪವಿತ್ರವಂತ ಸ್ಥಳ. ಯಾಕಂದ್ರೆ ನಾವು ಸುಮಾರು 50 ವರ್ಷಗಳ ಕಾಲ ಈ ಒಂದು ಮಠಕ್ಕೆ, ಈ ಒಂದು ಕರ್ತುಗದ್ದಿಗೆಗೆ ನಾವು ನಡೆದುಕೊಳ್ಳುತ್ತಿದ್ದು, ಇಲ್ಲಿ ಮಹಾತಪಸ್ವಿಗಳು, ಹಿಂದಿನ ಮಹಾತಪಸ್ವಿಗಳು ಅನೇಕ ಪವಾಡಗಳನ್ನು ಮಾಡಿದ ಉದಾಹರಣೆಗಳನ್ನು ನಾವು ಕಾಣ್ಬೋದು. ಅವರು ಇಡೀ ಒಂದು ಚಿತ್ತರಗಿ ಸಂಸ್ಥಾನದಲ್ಲಿ ಪೀಠಾಧಿಪತಿಯಾಗಿ, ಜೊತೆಗೆ ಇಳಕಲ್ ಹಾಗೂ ಅನೇಕ ಊರುಗಳಿಗೆ ತಮ್ಮ ಯಾತ್ರೆಯನ್ನು ಮಾಡುತ್ತಾ ಈ ಒಂದು ಮಠದಲ್ಲಿ ಕರ್ತುಗದ್ದಿಗೆಯಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಅವರು 75ನೇ ಇಸ್ವಿಯಲ್ಲಿ ಒಂದು ತುರ್ತು ಸಂದರ್ಭದಲ್ಲಿ ಇಲ್ಲಿ ಒಂದು ಇಳಕಲ್ ನಗರದಲ್ಲಿ ದಾಸೋಹದ ಕೊರತೆ ಇತ್ತು. ಅನೇಕ ಜನರು ಹಸಿವಿನಿಂದ ಬಳಲ್ತಾ ಇದ್ರು. ಅವರು ಹೀಗೆ ನಡೆದಾಡುವಾಗ ಅಲ್ಲಿ ಮಠದಿಂದ ಗದ್ದಿಗೆಗೆ ಬರುವಾಗ ಇಲ್ಲಿ ಇಳಕಲ್ದ ವೈಶಿಷ್ಟ್ಯ ಅಂದ್ರೆ ನೇಕಾರಿಕೆ, ಅದು ಬಡತನದ ನೇಕಾರಿಕೆ. ಆ ನೇಕಾರಿಕೆಯ ಒಂದು ಹೆಣ್ಣು ಮಗಳು ಒಂದೇ ಒಂದು ಸೀರೆ, ಅವಳಿಗೆ ಉಡುವುದಕ್ಕೆ ಒಂದೇ ಒಂದು ಸೀರೆ ಮತ್ತು ಗಂಜಿ. ಆ ಒಂದು ದೃಶ್ಯವನ್ನು ಮಹಾತಪಸ್ವಿಗಳಾದ ಮಹಾನ್ ಸ್ವಾಮಿಗಳು ಈ ಬರುವಾಗ ಕುದುರೆ ಮೇಲೆ ಬರುವಾಗ ನೋಡಿದ್ರು. ಅವಳ ಸೀರೆ ಒಂದೇ ಒಂದು ಸೀರೆ, ಅದೇ ಒಂದು ಸೀರೆಯನ್ನು ಆ ಒಂದು ಹಳ್ಳದಲ್ಲಿ ಒಗೆಯುವ ದೃಶ್ಯವನ್ನು ಅವ್ರು ನೋಡ್ತಾರ. ನೋಡಿ, ಏನಪ್ಪ ಇದು, ಇಂಥ ಒಂದು ಬಡತನ ಇದೆ, ಒಂದೇ ಸೀರೆಯಲ್ಲಿ ಈ ಹೆಣ್ಮಗಳು ತನ್ನ ಜೀವನ ನಡೆಸ್ತಾ ಅಂತಂದು ಬಹಳ ಅವರಿಗೆ ದುಃಖ ಆಯಿತು. ದುಃಖ ಆಗಿ ಅವಳನ್ನು ಒಂದು ಕರೆದು ತಮ್ಮ ವಸ್ತ್ರವನ್ನು ದಾನವನ್ನು ಕೊಟ್ಟರು ಅವರು. ಅವಾಗ ಒಂದು ನಿರ್ಧಾರ ಮಾಡಿದ್ರು ಅವರು ಮಹಾಸ್ವಾಮಿಗಳು, ಇಲ್ಲಿ ಒಂದು ಬಡತನ ನಿವಾರಣೆ ಆಗಬೇಕು, ಇಲ್ಲಿ ಜನರಿಗೆ ನಿತ್ಯವೂ ಒಂದು ದಾಸೋಹ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಗಂಜಿ ಕೇಂದ್ರಗಳನ್ನು ತೆರೆದರು ಅವರು. ಇಲ್ಲಿ ನಗರದಲ್ಲಿ ಗಂಜಿ ಕೇಂದ್ರಗಳನ್ನು ತೆರೆದರು. ಹೀಗೆ ಅನೇಕ ಅವರು ಇಲ್ಲಿ ಒಂದು ಕರ್ತುಗದ್ದಿಗೆಯಲ್ಲಿ ಅವರ ಒಂದು ಇಲ್ಲಿ ಗಿಡ ಇತ್ತು, ಅಲ್ಲಿ ಒಂದು ಕಟ್ಟೆ ಹಾಗೂ ಒಂದು ಗಿಡ ಇತ್ತು. ಆ ಗಿಡದ ಕಟ್ಟೆಯ ಮೇಲೆ ಅವ್ರು ಕುಳಿತಿದ್ರು. ಅಲ್ಲಿ ಕುಳಿತುವಾಗ ಇಲ್ಲಿ ಏನು ಕಾಡು ಏನಿದಿಲ್ಲ, ಇಲ್ಲೊಂದು ಒಂದು ತೀರ್ಥ ಇತ್ತು, ಇಲ್ಲಿ ಬಾವಿ ಹೊಂಡ ಇತ್ತು, ಹಿಂದ ಅನೇಕ ಗಿಡ ಮರಗಳಿದ್ವು. ಆ ಒಂದು ಹೀಗೆ ಹಿರಿಯರು ನಮ್ಮ ಅಜ್ಜಿ ಅಜ್ಜಿಯರು ಹೇಳುವ ಒಂದು ಇತಿಹಾಸ ಅಂದ್ರೆ, ಆ ಮಹಾತಪಸ್ವಿಗಳು ಅಲ್ಲಿ ಕುಂತ್ರೆ ಅನೇಕ ಅಲ್ಲಿ ಆ ಕಾಡು ಪ್ರಾಣಿಗಳು, ಸಿಂಹ, ಹುಲಿ, ನಾಯಿ, ಹೀಗೆ ಹಾವು ಕೂಡ ಅವರ ಒಂದು ದೇಹದಲ್ಲಿ ಬಂತಂತ. ಇಂಥ ಒಂದು ಕಥೆಗಳನ್ನು, ಪುರಾಣಗಳನ್ನು ನಾವು ಕೇಳ್ತಾ ಇದ್ದೀವಿ. ಇಂಥ ಒಂದು ದೃಶ್ಯ ನಾವು ನೆನೆಯುತ್ತಾ ಅವರ ಹತ್ತು ಹಲವಾರು
ಪವಾಡಗಳು.
ತಪಸ್ಸಿನ ಒಂದು ಕ್ಷಣಗಳನ್ನು ನಾವು ನೆನೆದು, ಜೊತೆಗೆ ಇನ್ನೊಂದು ಒಂದು ನೆನಪು ನಮ್ಗೆ ಬರ್ತಾ ಇದೆ. ಅವರಿಗೆ ಒಂದು ಇಲ್ಲಿ ಗ್ರಾಮದಲ್ಲಿ, ಚಿನ್ನಾಪುರ ಗ್ರಾಮದಲ್ಲಿ ಹೋಗ್ತಾರ. ಬರಗಾಲ, ಪೂರ್ಣ ಬರಗಾಲ ಸಮಯ. ಆ ಬರಗಾಲದ ಸಮಯದಲ್ಲಿ ಒಂದು ಈ ಕಟ್ಟೆಯ ಮೇಲೆ ಕುಂತು ಅಲ್ಲಿಯ ಜನರು ಬಂದು, ಯಾಕಪ್ಪ ಅಜ್ಜ, ಕುಡಿಲಿಕ್ಕೆ ನೀರಿಲ್ಲ, ಬಿತ್ತಲಿಕ್ಕೆ ನೀರಿಲ್ಲ, ಯಾವ ಒಟ್ಟ ಬರಗಾಲ ಇದೆ, ಕ್ಷಾಮ ಇದೆ ಅನ್ನುವ ಮಾತನ್ನು ಭಕ್ತರು ವಿನಂತಿಸಿಕೊಂಡಾಗ ಆ ಮಹಾತಪಸ್ವಿಗಳು ಕ್ಷಣಮಾರ್ಧದಲ್ಲಿ ಭಗವಂತನನ್ನು ಒಲಿಸಿಕೊಂಡು ಮಳೆಯನ್ನು ತರಿಸುವ ಒಂದು ಉದಾಹರಣೆ, ಸತ್ಯ ಘಟನೆ ಈ ನಾವು ಇಲ್ಲಿ ಈ ಒಂದು ಲೀಲೆಯಲ್ಲಿ ಅವರು ಕಾಣಬಹುದು. ಹಾಗೆಯೇ ಇನ್ನೊಂದು ಒಂದು ಪುರಾಣದ ಒಂದು ಭಾಗದಲ್ಲಿ ನಮ್ಗೆ ನೆನಪಾಗ್ತದೆ. ಇಲ್ಲಿ ಅನೇಕ ಭಕ್ತರು ಅವರಿಗೆ ಅಂದ್ರೆ ಇಲ್ಲಿ ಆಕಳಗಳನ್ನು ಕೊಡ್ತಿದ್ರು, ದಾನವಾಗಿ ಆಕಳನ್ನು ಕೊಡ್ತಿದ್ರು. ಆ ಆಕಳನ್ನು ಕೊಟ್ಟಾಗ ಆ ಆಕಳು ಅದು ಬರಡಾಗಿತ್ತು, ಅಂದ್ರೆ ಅದರಲ್ಲಿ ಹಾಲು ಬರ್ತಾ ಇರಲಿಲ್ಲ. ಭಕ್ತರಿಗೆ, ಇಲ್ಲಿ ಬಂದಂತಹ ಭಕ್ತರಿಗೆ ಪ್ರಸಾದಕ್ಕೆ ಹಾಲು ಕೊಡೋದು ಅಥವಾ ಏನಾದ್ರೂ ಕೊಡ್ಲಿಕ್ಕೆ ಅವರಿಗೆ ಅವರಿಂದ ಸಾಧ್ಯ ಆಗ್ತಿರ್ಲಿಲ್ಲ. ಕೊನೆಗೆ ಅವರ ಒಂದು ಪವಾಡದಿಂದ, ಒಂದು ಶಕ್ತಿಯಿಂದ ಅದು ಆಕಳು ಬರಡಾದಂತ ಆಕಳು ಸಾಕಷ್ಟು ಹಾಲು ಕೊಡುವ ಒಂದು ಪವಾಡ ದೃಶ್ಯವನ್ನು ನಾವು ಅವರ ಪುರಾಣದಲ್ಲಿ ಕಾಣಬಹುದು. ಹಾಗೆಯೇ ಇನ್ನೊಂದು ಉದಾಹರಣೆ ಹೇಳಬೇಕಾದ್ರೆ, ಇನ್ನೊಂದು ಆ ಒಂದು ಲೀಲೆಯನ್ನು ಹೇಳಬೇಕಾದ್ರೆ, ಇಲ್ಲಿ ಮಹಾಂತ ತೀರ್ಥ ಅಂತಿದೆ ಸಿರು ಹತ್ರ. ಅಲ್ಲಿ ಕೂಡ ಬರಗಾಲ ಇದ್ದಾಗ ಮಳೆನೇ ಇದ್ದಿದ್ದಿಲ್ಲ. ಅಲ್ಲಿ ಶಿರೂರದಲ್ಲಿ ಹೋದಾಗಂತ ಭಕ್ತರು ಅವರಿಗೆ ಇಲ್ಲ ಅಜ್ಜರ ಏನೇ ಇಲ್ಲ, ಮಳಿನೇ ಇಲ್ಲ, ಬರಗಾಲ ಇದೆ, ತಿನ್ಲಿಕ್ಕೆ ಅನ್ನ ಇಲ್ಲ ಅನ್ನುವ ಒಂದು ಮಾತನ್ನು ಹೇಳಿದಾಗ ಮಹಾನ್ ಸ್ವಾಮಿಗಳು ಕ್ಷಣಮಾರ್ಧದಲ್ಲೇ ಕುಂತಲ್ಲೇ ಒಂದು ಪವಾಡವನ್ನು ಮಾಡಿದ್ರು. ಅಲ್ಲಿ ಬುಗ್ಗೆ ಅಂದ್ರೆ ಅಗಸ್ತ್ಯ ಬುಗ್ಗೆಯನ್ನು ಕೂಡ, ನೀರಿನ ಬುಗ್ಗೆಯನ್ನು ಕೂಡ ಅಲ್ಲಿ ಬಂತು. ಅಲ್ಲಿ ಎಲ್ಲ ಜನಮನದಲ್ಲಿ ಕೂಡ ಅವರು
ಚಸ್ಮಾ ತೆಗೀರಿ, ಮಿಂಚುತ್ತೆ.
ಮನೆ ಮಾತಾದರು. ಹೀಗೆ ಅವರ ಒಂದು ಲೀಲೆಗಳನ್ನು ಹೇಳುತ್ತಾ ಹೋದ್ರೆ ಹಲವಾರು ಲೀಲೆಗಳು, ಅಂದ್ರೆ ಅವರು ಮಹಾತಪಸ್ವಿಗಳಂತೆ ಹೇಳ್ಬೋದು. ಅವರ ಹಾದಿಯಲ್ಲಿ ನಮ್ಮ ಬಸವ ತತ್ವದ ದಂಡನಾಯಕರಂತ ಮಹಾಂತ ಸ್ವಾಮೀಜಿಯವರು, ಇವರ ಹಿಂದಿನ ಮಹಾಂತ ಸ್ವಾಮೀಜಿಯವರು ಹಲವಾರು ಅವರು ಮನೆ ಮನೆಗೆ ಹೋಗಿ ಏನನ್ನೂ ಬಿಡಲಿಲ್ಲ. ದುಡ್ಡು ದುಗ್ಗಾಣೆ ಯಾವುದು ಬೇಡ ನನಗೆ, ನಿಮ್ಮ ಒಂದು ದುಶ್ಚಟಗಳನ್ನು ನಮ್ಮ ಮಹಾಂತ ಜೋಳಿಗೆಗೆ ಹಾಕಿ ಅನ್ನುವ ಸಂದೇಶವನ್ನು ಇಡೀ ನಾಡಿಗೆ, ಇಡೀ ಜಗತ್ತಿಗೆ ಅವರು ಕೊಟ್ಟಂತ ಯಾರಾದರೂ
ಹಾಂ ಹೇಳಿ, ಕಟ್ ಮಾಡಿ ತೋರಿಸ್ತಾರೆ.
ಮಹಾ ಬಸವ ತತ್ವದ ದಂಡನಾಯಕನೆಂದೇ ಹೇಳ್ಬೋದು. ಹೀಗೆ ಅನೇಕ ಲಕ್ಷಾಂತರ ಜನರ ದುಶ್ಚಟಗಳನ್ನು ಮಹಾಂತ ಜೋಳಿಗೆಗೆ ಹಾಕಿ ಮಹಾಂತ ಜೋಳಿಗೆಯ ಹರಿಕಾರರು ಕೂಡ ಅವರು ಆದರು. ಅವರ ಹಾದಿಯಲ್ಲಿ ನಮ್ಮ ಈ ಈಗಿನ ಒಂದು ಪೂಜ್ಯ ಮಣಿಪ್ರ ಗುರುಮಹಾಂತ ಸ್ವಾಮಿಗಳು ಕೂಡ ಸುಮಾರು ಒಂದು ವರ್ಷಗಳ ಕಾಲ ಈ ಅನಾಥ ಈ ಕೊಳಚೆ ಪ್ರದೇಶಗಳಲ್ಲಿ ಇರತಕ್ಕಂಥ ವಾರ್ಡ್ಗಳಿಗೆ ನಾವು ಹೋದ್ವಿ. ಬೆಳಗ್ಗೆ 7 ಗಂಟೆಗೆ ಅವರ ಮನೆಗಳಲ್ಲಿ ಹೋಗಿ ಮನೆ ಮನೆಗಳಲ್ಲಿ ಭಿಕ್ಷೆಯನ್ನು ಬೇಡಿದ್ವಿ. ಅದು ಎಂತಹ ಭಿಕ್ಷೆ? ದುಶ್ಚಟಗಳ ಭಿಕ್ಷೆ. ಇಂತಹ ಭಿಕ್ಷೆಯನ್ನು ಮಾಡಿ ಅನೇಕ ಕುಟುಂಬಗಳು, ಸಾವಿರಾರು ಕುಟುಂಬಗಳು ಇವತ್ತ ಆ ಒಂದು ದುಶ್ಚಟದಿಂದ ಹೊರಗೆ ಬಂದಿದ್ದಾವೆ. ಸಂಸ್ಕೃತ ಮಹೋತ್ಸವ ರಥೋತ್ಸವ ಜರುಗುವುದು. ಹಾಗೆಯೇ 3ನೇ ತಾರೀಕು ಅಡ್ಡಪಲ್ಲಕ್ಕಿ. ಆ ಅಡ್ಡಪಲ್ಲಕ್ಕಿ ಹೇಗೆ ಅಂದ್ರೆ ಲಕ್ಷಾಂತರ ಹಳ್ಳಿಗಳಿಂದ ಲಕ್ಷಾಂತರ ಜನರು ಬರ್ತಾರ. ಆ ಕಣ್ತುಂಬ ಸಾಲದು, ಎರಡು ಕಣ್ಣು ಸಾಲದು ನೋಡ್ಲಿಕ್ಕೆ. ಆ ಅಡ್ಡಪಲ್ಲಕ್ಕಿ ಮಹೋತ್ಸವ ಸುಮಾರು 48ಗಳ ಕಾಲ ನಡೀತಾ ಇದೆ. ಅಲ್ಲಿ ಭಕ್ತರು ಹರಿಕೆಯನ್ನು ಹೊತ್ತುಕೊಂಡು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವುದಕ್ಕಾಗಿ ಆ ಕುಂಚಿಗೆಯನ್ನು ಕಟ್ತಾರೆ. ಅಂದ್ರೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಆ ಒಂದು ಮಹಾಂತ ಇದಕ್ಕೆ ಆ ಪಲ್ಲಕ್ಕಿಗೆ ಆ ಕಟ್ಟಿದ್ರೆ ಏನಾದ್ರೂ ನಮ್ಗೆ ಮುಕ್ತಿ ದೊರೆಯುತ್ತದೆ, ನಮ್ಮ ಮಕ್ಕಳ ಆಗ್ತಾವ ಅನ್ನುವ ಕಲ್ಪನೆಯನ್ನು ಹೊತ್ತಂತ ಸಾವಿರಾರು ಭಕ್ತರು ಅದಕ್ಕೆ ತಮ್ಮ ಭಕ್ತಿಯ ಪೂರ್ವಕವಾಗಿ ಅದನ್ನು ಕಟ್ತಾರೆ. ಆ ಕಟ್ಟಿದಂತಹ ಕುಂಚಿಗೆಯನ್ನು ಅದರ ಮಕ್ಕಳು ಪಡೆದವರು ಅವ್ರು ನೀನು ಎನ್ನುವ ಹಾಗೆ ಅವರನ್ನು ಅದನ್ನು ಪಡೆದುಕೊಂಡು ಆ ಮಕ್ಕಳಾದಂತಹ ದಂಪತಿಗಳು ಆ ಕುಂಚಿಗೆಯನ್ನು ಕಟ್ಟುವ ಒಂದು ಪ್ರಸಂಗ ಕೂಡ ಜರುಗ್ತಾ ಇದೆ. ಜೊತೆಗೆ ಈ ಒಂದು ಶರಣ ಸಂಸ್ಕೃತಿ ಮಹೋತ್ಸವ ಅದ್ದೂರಿಯಿಂದ ನಡೀತಿದೆ. ಈ ವರ್ಷ ಸುಮಾರು 1 ವರ್ಷಗಳ ಕಾಲ ಸಂಗೀತ ಸೇವೆ, ಆಮೇಲೆ ಬೇರೆ ಬೇರೆ ಸಾಹಿತ್ಯದ ಈಗ ಹೀಗೆ ಹಾಕಿದ್ದಾರೆ. ಒಂದು ಇವತ್ತು ನಾಳೆಯಿಂದ ಶುರುವಾಗಬಹುದು. ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಇನ್ನ ಲಕ್ಷಾಂತರ ಭಕ್ತರು ಆ ಒಂದು ಅಜ್ಜನ ಜಾತ್ರೆಯಲ್ಲಿ, ಅಜ್ಜನ ಜಾತ್ರೆ ಅಂತ ಹೇಳ್ಬೋದು, ಅಜ್ಜನ ಜಾತ್ರೆಯಲ್ಲಿ ಭಾಗವಹಿಸಿ ಧನ್ಯರಾಗಬೇಕು, ಪುನೀತರಾಗಬೇಕು. ಅಜ್ಜನ ಸೇವೆಯನ್ನು ಕೂಡ ಮಾಡ್ಬೇಕು ನಾವು.
ಮಹಾಂತ ಜೋಳಿಗೆ.
ಮಹಾಂತ ಜೋಳಿಗೆ ಸೇವೆಯನ್ನು ಕೂಡ ಮಾಡ್ಬೇಕು ನಾವು. ಅವತ್ತ ಸೋಮವಾರ ದಿವಸ ವಚನ ಕಟ್ಟು ಅಂದ್ರೆ ವಿವಿಧ ಶಾಲೆಗಳಿಂದ ಶರಣರ ಒಂದು ವೇಷವನ್ನು ಧರಿಸಿ ಆ ವಚನ ಕಟ್ಟುವನ್ನು ಹೊತ್ತುಕೊಂಡು ಇಲ್ಲಿ ಬಂದು ರಥೋತ್ಸವ ಜರುಗುತ್ತದೆ. ಆದ್ದರಿಂದ ತಾವೆಲ್ಲರೂ ಆ ರಥೋತ್ಸವದಲ್ಲಿ ಭಾಗವಹಿಸಿ ಆ ಒಂದು ಗುರುಮಹಾಂತ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಬೇಕೆಂದು ಹೇಳುತ್ತಾ, ನಮ್ಮ ಶ್ರೀಯುತರಾದಂತಹ ಶ್ರೀ ಪ್ರಸನ್ನ ಕುಮಾರ್ ಬಾಲ್ಕೋಡ್ ಸರ್ ಕೂಡ ಒಂದು ಈ ಶರಣ ಸಂಸ್ಕೃತಿಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ತಮಗೆ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶರಣ ಸಂಸ್ಕೃತಿ ಮಹೋತ್ಸವ 2024 ನಮ್ಮ ಜೋಗಿನ ಗುರುಗಳು ಹೇಳಿದ ಹಾಗೆ ಅತ್ಯಂತ ಕರ್ನಾಟಕದಲ್ಲಿ, ದೇಶದಲ್ಲಿ ಪ್ರಸಿದ್ಧ ಅಂದರೂ ಕೂಡ ತಪ್ಪಾಗಲಾರದು. ಬಹಳ ಅದ್ಧೂರಿಯಾಗಿ, ಬಹಳಷ್ಟು ಭಕ್ತಿ ಭಾವದಿಂದ ಇಲ್ಲಿ ಈ ಶರಣ ಸಂಸ್ಕೃತಿ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಈ ವಿಜಯ ಮಹಾಂತೇಶನ ಮಠ ಅಂತಂತಂದ್ರ, ವಿಜಯ ಮಹಾಂತೇಶನ ಗದ್ದುಗೆ ಅಂತಂತಂದ್ರ ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಾನ. ಈ ಸ್ಥಾನದಲ್ಲಿ ಯಾರು ಬಂದು ತಮ್ಮ ನಿವೇದನೆಯನ್ನ ಯಾರಿಲ್ಲಿ ಮಾಡ್ಕೊಂಡಾರ ಪ್ರತಿಯೊಬ್ಬರಿಗೂ ಕೂಡ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿರ್ತಕ್ಕಂಥ ಒಬ್ಬ ಯಾರಾದರೂ ಒಬ್ಬ ಗುರು ಇದ್ರ ಪರಮ ಪೂಜ್ಯ ಶ್ರೀ ವಿಜಯ ಮಹಾಂತೇಶ ಶಿವಯೋಗಿಗಳು ಅಂತ ಹೇಳ್ಬೋದು. ಅದು ಕೂಡ ನನ್ನ ಜೀವನದಲ್ಲೂ ಕೂಡ ಅದು ಒಂದು ಸತ್ಯ ಘಟನೆ ನಡೆದಿದೆ. ಅನೇಕ ಸಾವಿರಾರು ಮಂದಿ, ಲಕ್ಷಾನುಗಟ್ಟಲೆ ಜನರು ಕೂಡ ಇಲ್ಲಿ ಬಂದು ಪಾವನರಾಗಿದ್ದಾರೆ, ಪುನೀತರಾಗಿದ್ದಾರೆ, ವಿಜಯ ಮಹಾಂತೇಶನ ಅನುಗ್ರಹವನ್ನು ಪಡೆದಿದ್ದಾರೆ. ಈ ವಿಜಯ ಮಹಾಂತೇಶನ ಆತನ ಪವಾಡಗಳ ಬಗ್ಗೆ ನಮ್ಮ ಗುರುಗಳು ಅನೇಕ ಬಹಳಷ್ಟು ಹೊತ್ತು, ಸುಮಾರು 20-25 ನಿಮಿಷಗಳ ಕಾಲ ಹೇಳಿದರು. ಬಹಳಷ್ಟು ಪವಾಡಗಳು. ಆತ ವಿಜಯ ಮಹಾಂತ ಶಿವಯೋಗಿಗಳು ಒಂದಲ್ಲ ಎರಡಲ್ಲ ಸಾವಿರಾರು ಈ ಭೂಮಿಯನ್ನ ಪಾವನ ಮಾಡ್ಯಾರ. ಸಾವಿರಾರು ಪವಾಡಗಳನ್ನು ಮಾಡಿ ಈ ಪವಿತ್ರ ಭೂಮಿಯನ್ನು ಮಾಡ್ಯಾರ. ವಿಜಯ ಮಹಾಂತ ಶಿವಯೋಗಿಗಳ ಈ ಪವಿತ್ರ ಭೂಮಿ ಅಂತಂದ್ರ ಇಲ್ಲಿ ಯಾರು ಇಲ್ಲಿ ಕಾಲಿಡ್ತಾರ ಅವರೆಲ್ಲ ಕಷ್ಟಗಳು ಪರಿಹಾರ ಆಗ್ತವೆ ಅಂತಕ್ಕಂಥದ್ದನ್ನ ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ. ಅದರಂತೆ ಮಹಂತ ಶಿವಯೋಗಿಗಳು ಕೂಡ ಅವರು ಜೋಳಿಗೆಯನ್ನು ಹಾಕಿಕೊಂಡು ಯಾರಾದ್ರೂ ಜೋಳಿಗೆಯಲ್ಲಿ ಏನಾದ್ರೂ ಭಿಕ್ಷೆಯನ್ನು ಕೇಳಿ ಹಣ ಕೇಳ್ತಾರ, ಸಂಪತ್ತು ಕೇಳ್ತಾರ, ಏನೇನಿಗೆ ಆದ್ರ ಮಹಂತ ಶಿವಯೋಗಿಗಳು ನಿಮ್ಮ ಚಟ ಕೊಡ್ರಿ, ನಿಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ನಾನು ಜೋಳಿಗೆ ಹಾಕ್ರಿ ಅಂತ ತಿಳ್ಕೊಂಡು ಆ ಮಹಾಂತ ಜೋಳಿಗೆ ಇಡೀ ದೇಶದಲ್ಲೇ, ಭಾರತ ದೇಶದಲ್ಲಿ ಪ್ರಸಿದ್ಧ ಆತು. ಹಾಗೇನೆ ಕೂಡ ಗುರುಮಹಾಂತ ಸ್ವಾಮಿಗಳು ಕೂಡ ಬಹಳ ಅವರು ಸಹನಾಮೂರ್ತಿಗಳು, ವಿನಯಶೀಲರು. ಅವರು ಕೂಡ ಅತ್ಯಂತ ಜನಪ್ರಿಯ ಒಬ್ಬ ಗುರುಗಳಾಗಿ ಈ ವಿಜಯ ಮಹಾಂತೇಶನ ಒಂದು ಮಠವನ್ನ, ಗದ್ದಿಗೆಯನ್ನ ಬಹಳಷ್ಟು ಒಂದು ಅದ್ಭುತ ರೀತಿಯಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಅವರೆಲ್ಲರೂ ನಡೆಸ್ಕೊಂಡು ಹೋಗ್ತಾರೆ. ನಾವು ನೀವೆಲ್ಲರೂ ಭಕ್ತಾದಿಗಳು ವಿಜಯ ಮಹಾಂತೇಶನ ಅನುಗ್ರಹವನ್ನು ಪಡೆಯೋಣ. ಪ್ರತಿ ವರ್ಷ ಈ ವರ್ಷವೂ ಕೂಡ 2ನೇ ತಾರೀಕು 9ನೇ ತಿಂಗಳ ಇಲ್ಲಿ ಮಹಾರಥೋತ್ಸವ ಜರುಗುತ್ತೆ. ಬಹಳ ಅದ್ಭುತ, ಲಕ್ಷಾನುಗಟ್ಟಲೆ ಜನ ಈ ಮಹಾರಥೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ತಾರ. ಮರುದಿನ ಪಲ್ಲಕ್ಕಿ, ಅಡ್ಡ ಪಲ್ಲಕ್ಕಿ ಮಹೋತ್ಸವ ಸುಮಾರು 2 ದಿವಸಗಳ ಕಾಲ, 48 ಗಂಟೆಗಳ ಕಾಲ ಅಡ್ಡ ಪಲ್ಲಕ್ಕಿ ಮಹೋತ್ಸವ ನಡೀತಿದೆ. ಇಂಥ ಒಂದು ಅಡ್ಡ ಪಲ್ಲಕ್ಕಿ ಮಹೋತ್ಸವ ಭಾರತ ದೇಶದ ಯಾವ ನಗರಗಳಲ್ಲಿ, ಯಾವ ಊರಿನಲ್ಲಿ ಇಲ್ಲ. ಅದಕ್ಕಾಗಿ ಆತನ ಲೀಲೆ ಅನಂತ, ಆತನ ಲೀಲೆ ಅನನ್ಯ. ಅದಕ್ಕಾಗಿ ವಿಜಯ ಮಹಾಂತೇಶ್ವರ ಶಿವಯೋಗಿಗಳ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ. ನಾವು ಎಲ್ಲರೂ ಕೂಡ ಪಾವನರಾಗಲಿ ಅಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ವಿಜಯ ಮಹಾಂತ ಶಿವಯೋಗಿಗಳ ಈ ಜಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ರೆ ತಮ್ಮೆಲ್ಲರಿಗೂ ಒಂದೇ ಸೇರಿ ನನ್ನ ಎರಡು ಮಾತನ್ನು
ಇಲ್ಲಿಯವರೆಗೆ ಮಹಾತಪಸ್ವಿಗಳ ಬಗ್ಗೆ ಅನೇಕ ಲೀಲೆಗಳನ್ನು ಅಥವಾ ಮಾತುಗಳನ್ನು ಆಡಿದಂತ ಶ್ರೀ ಪ್ರಶಾಂತ್ ಕುಮಾರ್ ಬಾಲ್ಕೋಟೆಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆಯೇ ಈ ಒಂದು ಮಹಾತಪಸ್ವಿಗಳ ಬಗ್ಗೆ, ಗುರುಮಹಾಂತ ಸ್ವಾಮೀಜಿಗಳ ಬಗ್ಗೆ ನಮ್ಮ ಆತ್ಮೀಯ ಗುರುಗಳಾದಂತಹ ಶ್ರೀ ಬಸವರಾಜ್ ಗೌಡರವರು ಕೂಡ ಒಂದೆರಡು ಮಾತುಗಳನ್ನು, ಅನಿಸಿಕೆಗಳನ್ನು ಹೇಳಬೇಕಂತ ತಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಹ್ಞೂ ಇಲ್ಲ ಇಲ್ಲ ಸರ್ ಸರ್.
ಸ್ವಾಮಿಗಳ ಬಗ್ಗೆ ಬಹಳ ಅಪಾರ ಅವರು ಇದು ಅದ್ಭುತ. ಯಾಕಂದ್ರೆ ನಮ್ಮ ಆಚಾರ್ಯ ಇರಲಿ, ಮಹಂತ ಸ್ವಾಮಿಗಳಿರಲಿ, ದುಶ್ಚಟದಿಂದ ಜನರನ್ನ ಅವ್ರು ಏನೂ ಕೇಳಿಲ್ಲ ತಮ್ಮ ಸ್ವಾರ್ಥಕ್ಕಾಗಿ. ಜನ ಸಮಾಜ ಉದ್ಧಾರ ಆಗಬೇಕು ಬಸವ ತತ್ವದ ಆಧಾರದಡಿ ಮತ್ತು ದುಶ್ಚಟಗಳಿಂದ ಜನರು ಮುಕ್ತಿ ಹೊಂದಬೇಕಂತಕ್ಕಂಥದ್ದು. ನಮ್ಮ ರಾಜ್ಯ ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೂಡ ಅವ್ರು ಹೋಗಿ ಎಲ್ಲ ದೇಶದಲ್ಲಿ ಸಹ ಸಂಚಾರ ಮಾಡಿದ್ರು. ಅವರು ತಮ್ಮ ಒಂದು ಕಾಯಕ, ನಿಮ್ಮ ಒಂದು ದುಶ್ಚಟವನ್ನು ಬಿಡಬೇಕು, ನಮ್ಮ ಜೋಳಿಗೆಗೆ ಹಾಕ್ಬೇಕಂತ ಅದನ್ನೇ ಕೇಳಿದ್ರು ಅವರು ಭಕ್ತರಲ್ಲಿ. ಹಿಂದೂ ಭಕ್ತರಿಂದ ಅವರು ಒಂದು ದುಡ್ಡು ಒಂದು ಏನು ಕೇಳೇ ಇಲ್ಲ ಅವರು. ಅಂತ ನಮ್ಮ ಮಹಂತ ಸ್ವಾಮಿಗಳು ಈ ಒಂದು ನಾಡಿಗೆ ದೊಡ್ಡ ಕೊಡುಗೆ. ಅವರ ಬಗ್ಗೆ ಹೇಳ್ಬೇಕಾದ್ರೆ ಬಹಳ ಅಪಾರ.
ವ್ಯಸನ ಮುಕ್ತ ದಿವಸ.
ವ್ಯಸನ ಮುಕ್ತ ದಿನಾಚರಣೆ ಈ ಸಲನೂ ಸಹ ಬಹಳ ಅದ್ಭುತವಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಿತ್ತು. ಅದು ಇನ್ನೂ ಸಹ ಅಂತಾರಾಷ್ಟ್ರೀಯ ದೇಶ ವಿದೇಶದಲ್ಲಿ ಸಹ ಅದು ಆಗ್ಬೇಕಂತಕ್ಕಂಥದ್ದು. ಯಾಕಂದ್ರೆ ಇವತ್ತಿನ ಯುವ ಪೀಳಿಗೆಗೆ ಅದು ಬಹಳ ಮಹತ್ವವಿದೆ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ನಾವು ಆರೋಗ್ಯದಿಂದ ಇರ್ಬೇಕಂತಂದ್ರೆ ದುಶ್ಚಟಗಳಿಂದ ಇಂದಿನ ಯುವಕರು ಈ ಸ್ಟಾರ್ ಹಾಕುವುದಲ್ಲಿ, ಧೂಮಪಾನ, ಮದ್ಯಪಾನ ಇಂಥದ್ರಿಂದ ಬಹಳ ಏನಂದ್ರೆ ಯುವಕರು ಬಹಳ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳಾಕತ್ತಿದ್ದಾರೆ. ಆದ್ರಿಂದ ಈ ದಿಶೆಯಲ್ಲಿ ಇವತ್ತು ನಾವು ಶಿಕ್ಷಕರಾಗಿರೋದ್ರಿಂದ ನಾವು ಶಾಲೆಯಲ್ಲಿ ಸಹ, ಗ್ರಾಮದಲ್ಲಿ ಸಹ ಇದ್ರ ಬಗ್ಗೆ ಹೆಚ್ಚು ನಾವು ಜಾಗೃತಿ, ಏನು ತಿಳುವಳಿಕೆ ಹೋಗ್ಯಾರ, ನಾವು ಅವರ ಒಂದು ತತ್ವ ನಿಷ್ಠೆಗೆ ನಾವು ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೇಕಾಗ್ಯದ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ದುಡ್ಡು ಬೇಕಾದಷ್ಟು ಇರ್ಬೋದು, ಬೇಕಾದ್ ಗಳಿಸ್ಬೋದು, ಮನುಷ್ಯ ಬೇಕಾದ್ ಮಾಡ್ಬೋದು. ಆರೋಗ್ಯ ಇಲ್ಲ ಅಂದ್ರೆ ಏನೂ ಇಲ್ಲ. ಅದಕ್ಕೆ ಅಂತ ಮಹಾನ್ ತಪಸ್ವಿಗಳು ಏನು ಮಹಂತ ಸ್ವಾಮಿಗಳ ಏನು ಪೂಜ್ಯರು ಹೇಳ್ಯಾರ, ಅವರ ಒಂದು ತತ್ವ ಬಹಳ ಮಹತ್ವದ. ಅದನ್ನ ನಾವೆಲ್ಲರೂ ಯುವ ಪೀಳಿಗೆ ಅಂತದ್ ಬಗ್ಗೆ ನಾವು ಬಹಳ ಜಾಗೃತಿ ಮೂಡಿಸಿ ಗ್ರಾಮ ಗ್ರಾಮದಲ್ಲಿ ಪ್ರಚಾರ ಮಾಡಿ ಪ್ರತಿದಿನ ನಾವು 4 ಮಂದಿಗೆ ಹೇಳಿ, 5 ಮಂದಿಗೆ ಹೇಳಿ, ನಮ್ಮ ಹತ್ತಿರದ ಇದ್ದವರಿಗೆ, ನಾವು ಶಾಲಾ ಮಕ್ಕಳಿಗೆ, ಅವ್ರ ಪಾಲಕರಿಗೆ ಇದನ್ನೊಂದು ಮಾಡೋದ್ರಿಂದ ನಾವು ಸುಧಾರಣೆ ಆಗ್ತದ.
ಪ್ರಸಾದ ಮಾಡ್ತಾರೆ ಅಂತ ಹೇಳಿ.
ನಾವೇನು ಆ ಒಂದು ಮಹಂತ ಸ್ವಾಮೀಜಿಯವರದ್ದು ವ್ಯಸನಮುಕ್ತ ದಿನಾಚರಣೆಯನ್ನು ನಾವು ಪ್ರತಿಯೊಬ್ಬರು ಮಾಡೋದ್ರಿಂದ ಸಮಾಜಕ್ಕೊಂದು ದೊಡ್ಡ ಕೊಡುಗೆ ಆಗತ್ತಂತ ಹೇಳಿದ್ರು. ಹಾಗೆ ಈಗಿದ್ದ ಗುರು ಮಹಂತ ಸ್ವಾಮೀಜಿಗಳು ಸಹ ಬಹಳ ಆತ್ಮೀಯರವರು. ಯಾಕಂದ್ರೆ ನಾನು ಅವ್ರನ್ನ ಬಹಳ ದಿನಗಳಿಂದ ನೋಡ್ತಾ ಇದ್ದೆ. ನಾನು ಮುರುಘಾ ಮಠದ ವಿದ್ಯಾರ್ಥಿ ಆಗಿದ್ದಾಗ ಬಹುಶಃ ಈಗ ನಮ್ಮ ಗುರುಮಹಾಂತ ಸ್ವಾಮೀಜಿ ಸಹೋದರರು ಅವರು MCom LLB lecturer, 5 ಜನ ಸಹೋದರಿದ್ರು, ಬಹಳ ಸುಸಂಸ್ಕೃತರವರು. ನಾನು ಒಂದು ವರ್ಷ ಮುರುಘಾ ಮಠದಲ್ಲಿ ನಾನು ಅಲ್ಲೇ ಪ್ರಸಾದ ಮಾಡಕ್ ಹೋಗ್ತಿದ್ದೆ. ಇಲ್ಲಿ ಆಮ್ದ್ಯಾಳ ವೆಟರ್ನರಿ ಪಶುವೈದ್ಯಕೀಯ ಪರಿವೀಕ್ಷಕರ ಕೇಂದ್ರದ ವಿದ್ಯಾರ್ಥಿಯಾಗಿದ್ದೆ ನಾನು. ಒಂದು ವರ್ಷ ವೆಟರ್ನರಿ ಇನ್ಸ್ಪೆಕ್ಟರ್ ತರಬೇತಿಗಿದ್ದಾಗ ನಮ್ಮ ಅಪ್ಪಾಜಿಯವರು ಅಲ್ಲಿದ್ದರು. ನಾನು ಅವಾಗ ಅವ್ರು ವಿದ್ಯಾರ್ಥಿ ಇದ್ದಾಗ ನೋಡ್ತಿದ್ದೆ. ಅವರು ನಮಗ ಬಹಳ ಆದರ್ಶವಾಗಿ ಕಾಣ್ತಿದ್ರು. ಬಹಳ ನಯ ವಿನಯ. ಅವ್ರ ಸಹೋದರರು ಸಹ ಅಷ್ಟೇ ನಯ ವಿನಯದಿಂದಿದ್ರು. ಈಗೂ ನಮ್ಮ ಅಪ್ಪಾಜಿಯವರು ಬಹಳ ನಯ ವಿನಯ, ಬಹಳ ಗುಣಶೀಲರು. ಅಂತ ಒಂದು ನಮ್ಮ ಗುರುಮಾತ ಸ್ವಾಮಿಗಳು ನಮ್ಗೆ ಸಿಕ್ಕಿತ್ತು ನಮ್ಮ ಬಹಳ ಪುಣ್ಯ ಅಂತ ಹೇಳಿ ಸಹ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಬಸವರಾಜ್ ಗೌಡ್ರು, ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಗೂ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಜಂಟಿ ಕಾರ್ಯದರ್ಶಿಗಳು ಮತ್ತು ಪದವೀಧರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತೇನೆ. ನಮಸ್ಕಾರ, ಧನ್ಯವಾದಗಳು.
ಸರ್, ಅನೇಕ ನಮ್ಮ ಶಿಕ್ಷಕ ಮಿತ್ರರು ಈ ಮಹಾತಪಸ್ವಿಗಳ ಬಗ್ಗೆ ಹಾಗೂ ಗುರುಮಹಾಂತ ಸ್ವಾಮೀಜಿಗಳು ಮಾಡಿದಂತ ಕಾರ್ಯಗಳ ಬಗ್ಗೆ ತಮ್ಮದೇ ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಿಜವಾಗಿ ಹೇಳ್ಬೇಕಂದ್ರೆ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂತ ನಾವೇ ಧನ್ಯರಂತ ಹೇಳಬೇಕು. ಯಾಕಂದ್ರೆ ಈ ಒಂದು ಕರ್ಮಭೂಮಿ, ಈ ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟದೆ ಹೋಗಿದ್ರೆ ನಾವು ಈಗ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಬಡತನದಲ್ಲಿ ಬೆಂದು ಇಷ್ಟೊಂದು ಒಂದು ಕೃಪೆ, ಮಹಾಂತ ಕೃಪೆಯಿಂದ ನಾವು ಇಲ್ಲಿ ಮಟ್ಟಿಗೆ ಇಲ್ಲಿಯವರೆಗೆ ಬಂದು ಆ ಒಂದು ಮಹಾಂತ ವಾಣಿಯನ್ನು ಎರಡು ಮಾತುಗಳನ್ನು ನಾವು ಕಲ್ತಿದ್ದಂದ್ರೆ ಆ ಒಂದು ಗುರುಮಹಾಸ್ವಾಮಿಗಳ ಒಂದು ಮುಖಾಂತರ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಅವರ ಮನಸ್ಸಂದ್ರ ಮಗುವಿನಂತ ಮನಸ್ಸು, ಮೃದುವಾದಂತ ಮನಸ್ಸು. ಅವರು ಯಾರಾದ್ರೂ ಬಂದು ಶರಣರು ಬಂದ್ರ, ಬರ್ರಪ್ಪ ಶರಣರೇ, ಆರೋಗ್ಯ ಕ್ಷೇಮ ಪ್ರಸಾದ ಮಾಡ್ರಿ, ಇದು ನಿಮ್ಮ ಮಠ, ನಿಮ್ಮ ಕಾಯಕದ ಮಠ, ಇದು ನೀವು ಕೊಟ್ಟಂತ ಮಠ, ಇರ್ರಿಯಪ್ಪ ಇರ್ರಿ, ಪ್ರಸಾದವನ್ನು ಪಡ್ರಿ ಎನ್ನುವ ಮಾತುಗಳು ಹೇಳ್ತಾರಲ್ಲ ಅವರು. ಅಂತ ಮಾತುಗಳು ಎಂತ ಮಂತ್ರ ಮುಗ್ಧರನ್ನಾಗಿ ಮಾಡ್ತಾವ ಅವ್ರ ಮಾತುಗಳು, ಅಷ್ಟು ಹೃದಯಕ್ಕೆ ತಡ್ತಾವ. ಅಂತ ಒಂದು ಮಹಾಂತ ಸ್ವಾಮಿಗಳ ಸಿಕ್ಕಿದ್ದು ಪುಣ್ಯ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಬಸವ ತತ್ವ ಪ್ರಚಾರ ಇಡೀ ನಾಡಿನಾದ್ಯಂತ ಜೊತೆಗೆ ವಿಶ್ವಾದ್ಯಂತ ಅವರು ಪರಿಚಯ ಮಾಡಿಕೊಟ್ರು ನಮ್ಮ ಮಹಾಸ್ವಾಮಿಗಳು, ಗುರು ಮಹಾಸ್ವಾಮಿಗಳು. ಅವರು ಇಂಗ್ಲೆಂಡ್, ಲಂಡನ್, ಬೇರೆ ಬೇರೆ UAಗಳಲ್ಲಿ ಹೋಗಿ ಈ ಒಂದು ಲಿಂಗ ದೀಕ್ಷೆಯನ್ನು ಕೂಡ ಅಲ್ಲಿ ಮಾಡಿದ್ರು. ಅಲ್ಲಿ ಜನರಿಗೆ ಲಿಂಗ ಅಂದ್ರೇನು, ಬಸವ ತತ್ವ ಅಂದ್ರೇನು, ಬಸವಣ್ಣ ಅಂದ್ರೇನು, ಯಾವುದು ಏನು ಗೊತ್ತಿಲ್ಲ ಅಲ್ಲಿ. ಅಲ್ಲಿ ಅನೇಕ ಜನರು ತಮ್ಮ ಏನ್ ಬೇಕಾದ್ರು ಅಂದ್ರ ವ್ಯಸನ ಮುಕ್ತರಾಗಿದ್ರು, ಬಸವಣ್ಣ ಬಗ್ಗೆ ಏನು ಗೊತ್ತಿದ್ದಿಲ್ಲ. ಅಂತ ಒಂದು ಇಂಗ್ಲೆಂಡ್ ನಗರಗಳಲ್ಲಿ ಬಸವಣ್ಣನ ಮೂರ್ತಿಯನ್ನು ಕೂಡ ಸ್ಥಾಪನೆ ಮಾಡಿದ್ರು. ಅಲ್ಲಿ ಬಸವ ತತ್ವಗಳನ್ನು, ಬಸವ ಸಂದೇಶಗಳನ್ನು ಕೂಡ ಅಲ್ಲಿ ಪ್ರಚಾರ ಮಾಡಿದ್ರು. ಅಲ್ಲಿ ಒಂದು ಮಾತು, ಕಾಯಕವೇ ಕೈಲಾಸ, ಇವನ್ಯಾರವ ಇವನ್ಯಾರವ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗ ಎಂದೆನಿಸರಯ್ಯ ಕೂಡಲ ಸಂಗಮ ದೇವ ಎನ್ನುವ ಮಾತುಗಳು ಆ ಒಂದು ಇಂಗ್ಲೆಂಡ್ ನಗರಕ್ಕೆ ಅಲ್ಲಿ ಇರ್ತಕ್ಕಂಥ ಬಸವ ತತ್ವದ ಅನುಯಾಯಿಗಳಿಗೆ ಮುಟ್ಟಿಸಿ ಇಡೀ ಒಂದು ಇಳಕಲ್ ನಗರವನ್ನು ಇಡೀ ಚರಿತ್ರೆಯ ಪುಟಗಳಲ್ಲಿ ಬರೆದ ಕೀರ್ತಿ ನಮ್ಮ ಮಹಾನ್ ಸ್ವಾಮೀಜಿಗಳು ಮತ್ತು ಗುರು ಮಹಾಸ್ವಾಮಿಗಳಿಗೆ ಸಲ್ಲುತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ನಮ್ಮ ಮಿತ್ರರಂತ ಶ್ರೀ ಶಂಕರ್ ಅವರು ಸುಮಾರು 2-3 ವರ್ಷಗಳಿಂದ ಈ ಒಂದು ಚಾನಲ್, ಯೂಟ್ಯೂಬ್ ಚಾನಲ್ ತಯಾರು ಮಾಡಿದ್ದಾರೆ. ಅಂದ್ರೆ ವಯಸ್ಸಾದಂತ ಮನೆಯಲ್ಲಿ ಇರ್ತಾರೆ, ವಯೋವೃದ್ಧರಿರ್ತಾರೆ, ಅನಾಥರಿರ್ತಾರೆ, ಅಂಗವಿಕಲರಿರ್ತಾರೆ, ಅವರು ಮಠಕ್ಕೆ ಬರುವುದಾಗೋದಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಇದು ಈ ಯೂಟ್ಯೂಬ್ ಚಾನಲ್ ನೇರವಾಗಿ ಅವರ ಒಂದು ಮನೆಯಲ್ಲೇ ಈ ಒಂದು ಚಾನಲ್ ಹೊಡೆದ್ರೆ ಅದು ಅವರ ಇಡೀ ಇತಿಹಾಸ, ಮಹಾಸ್ವಾಮಿಗಳ ಇತಿಹಾಸ, ಇಡೀ ಚರಿತ್ರೆಯ ಇತಿಹಾಸ, ಶರಣ ಸಂಸ್ಕೃತಿಯ ಮಹೋತ್ಸವದ ಬಗ್ಗೆ ಎಲ್ಲ ಮಾಹಿತಿ ಅದರಲ್ಲಿ ಸುಮಾರು ಒಂದು ತಿಂಗಳ ಕಾಲ ಏನ್ ನಡೀತೈತಿ ಇಲ್ಲಿ ಎಲ್ಲ ಮಾಹಿತಿ ಜೊತೆಗೆ ಹಿಂದಿನ ಮಾಹಿತಿಯನ್ನು ಕೂಡ ಅದು ನಮಗೆ ನೋಡ್ಲಿಕ್ಕೆ ಲಭ್ಯವಾಗುತ್ತೆ. ದಯವಿಟ್ಟು ತಾವೆಲ್ಲ ಭಕ್ತಾದಿಗಳು, ಅಂತ ಭಕ್ತಾದಿಗಳು ಶ್ರೀ ಶಂಕರ್ ಡಾಟ್
ಪಂಚುನಾಥ್
ಪಂಚುನಾಥ ಡಾಟ್ ಸಮಾಳದ ಡಾಟ್ ಈ ಒಂದು ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಆ ಒಂದು ಚಾನಲನ್ನು ತಾವೆಲ್ಲರೂ ಮನೆಯಲ್ಲೇ ಇದ್ದುಕೊಂಡು ವೀಕ್ಷಣೆ ಮಾಡ್ರಿ. ಇವರು ಕೇವಲ ಈ ಒಂದು ಶರಣ ಸಂಸ್ಕೃತಿ ಮಹೋತ್ಸವದ ಕಾರ್ಯಕ್ರಮ ಅಲ್ಲ, ಇಡೀ ಇಳಕಲ್ ನಗರದಲ್ಲಿ ನಡ್ತಕ್ಕಂಥ ಎಲ್ಲ ಧರ್ಮದ ಜನಾಂಗದವರ ಒಂದು ಸಂದೇಶಗಳನ್ನು, ಅವರ ವಿಚಾರಗಳನ್ನು, ಅಲ್ಲಿ ನಡ್ತಕ್ಕಂಥ ಕಾರ್ಯಕ್ರಮಗಳನ್ನು, ಅಲ್ಲಿ ನಡ್ತಕ್ಕಂಥ ರಥೋತ್ಸವಗಳನ್ನು ಕೂಡ ಅವರು ವಿಡಿಯೋ ಮಾಡಿ ಈ ಯೂಟ್ಯೂಬ್ ಚಾನಲ್ಗಳಿಗೆ ಡೌನ್ಲೋಡ್ ಮಾಡ್ತಾರೆ. ಇಳಕಲ್ ನಗರದ ಜೊತೆಗೆ ಸುತ್ತಮುತ್ತಲ ನಗರದಲ್ಲಿ ನಡ್ತಕ್ಕಂಥ ಅನೇಕ ಸಂದರ್ಭಗಳು ಅಥವಾ ಕಾರ್ಯಕ್ರಮ ಕೂಡ ಅವರು ತಮ್ಮ ಚಾನಲ್ಗಳಲ್ಲಿ ಒಂದು ವೀಕ್ಷಣೆ ಮಾಡಿ ಡೌನ್ಲೋಡ್ ಮಾಡ್ತಾರೆ. ದಯವಿಟ್ಟು ತಾವುಗಳೆಲ್ಲ ಅನಾಥರಿರ್ಬೋದು, ಅಂಗವಿಕಲರು, ವಯೋವೃದ್ಧರಿರ್ಬೋದು, ತಾವುಗಳು ಆ ಸಬ್ಸ್ಕ್ರೈಬರ್ ಆಗಿ ಆ ಚಾನಲ್ ವೀಕ್ಷಣೆ ಮಾಡಬೇಕಂತ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳುತ್ತಾ, ಈ ಶರಣ ಸಂಸ್ಕೃತಿ ಮಹೋತ್ಸವ ಅತ್ಯಂತ ವಿಜೃಂಭಣೆಯಾಗಿ ಜರುಗಲಿ. ತಾವೆಲ್ಲರೂ ತಮ್ಮ ಇಲ್ಲಿರ್ತಕ್ಕಂಥ ಊರಿನಲ್ಲಿರ್ತಕ್ಕಂಥ ಎಲ್ಲ ಜನರನ್ನು ಕರ್ಕೊಂಡು ಬಂದು ಆ ಪೂಜ್ಯರ ಆಶೀರ್ವಾದ, ಪೂಜ್ಯ ಪುಣ್ಯಭೂಮಿಯ ಆಶೀರ್ವಾದ ಪಡೆದುಕೊಳ್ಬೇಕಂತ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ಆಗಮಿಸಿದಂತ ಶ್ರೀ ಸಜ್ಜನವರು ಒಂದೆರಡು ಮಹಾಸ್ವಾಮಿಗಳ ಬಗ್ಗೆ ಏನಾದರೂ ಹೇಳಿ
ಈ ಕಡೆ ಬರ್ರಿ.
ಸ್ವಲ್ಪ ಜೋರು.
ಶ್ರೀ ವಿಜಯ ಮಹಾಂತೇಶ ಗದ್ದುಗೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಒಳ್ಳೆಯ ರೀತಿಯಿಂದ ವಿಜೃಂಭಣೆಯಿಂದ ನಡೆಯುತ್ತವೆ.
ನೀವು
ಎಲ್ಲ ಜನಸಂಖ್ಯೆ ಜಾಸ್ತಿ ರೀತಿಯಿಂದ ಬಂದು ಅಜ್ಜನ ಸೇವೆಯನ್ನು ಪರಿಪಾಲನೆ ಮಾಡಿ ಎಲ್ಲ ಒಳ್ಳೆಯ ರೀತಿಯಿಂದ ಎಲ್ಲರಿಗೂ ಕೃಪಾ ಆಶೀರ್ವಾದ ಮಾಡಲೆಂದು ನಮ್ಮ.
ಈ ಒಂದು ಕರ್ತುಗದ್ದಿಗೆಯಲ್ಲಿ ನಮ್ಮ ಆತ್ಮೀಯ ಗೆಳೆಯರಾದಂಥ ಶ್ರೀ ಶಂಕರ್ ಮಂಜುನಾಥ್ ಸಮಾಳದವರು ಈ ಒಂದು ಸೇವೆಯನ್ನು, ಅಚ್ಚುಕಟ್ಟಾದಂತಹ ಸೇವೆಯನ್ನು ಪ್ರಾಮಾಣಿಕವಾಗಿ, ನಿಸ್ವಾರ್ಥವಾಗಿ ಜರುಗಿಸಿದರು. ಇಂತಹ ಕಾರ್ಯಕ್ರಮಗಳು ಹೀಗೆ ಮೇಲಿಂದ ಮೇಲೆ ಅವರು ನಡೆಸಲಿ ಎನ್ನುವ ಒಂದು ಸಂದೇಶವನ್ನು ನೀಡುತ್ತಾ, ಅವರಿಗೆ ಗುರುಮಹಾಂತ ಸ್ವಾಮಿಗಳ ಆಶೀರ್ವಾದ ಹಾಗೂ ಅಜ್ಜನ ಆಶೀರ್ವಾದ ಸದಾ ಅವರ ಇರಲಿ, ಅವರ ಕುಟುಂಬಕ್ಕೂ ಇರಲಿ. ಅವರ ಒಂದು ಹೀಗೆ ಒಂದು ಚಾನಲ್ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯಲಿ, ಅವರ ಗುರುಮಹಾಂತ ಸ್ವಾಮೀಜಿಯವರ ಆಶೀರ್ವಾದ ಅವರಿಗೆ ಇರಲಿ ಅಂತ ಹಾರೈಸುತ್ತಾ, ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕನ್ನಡ ಮಾತೆ.